Chikkaballapur ನಗರದ ವಾಪಸಂದ್ರ ಕಲ್ಲಪ್ಪ ಲೇಔಟ್ನಲ್ಲಿ ವಾಸವಾಗಿರುವ ಗಂಡ ಹೆಂಡತಿ ಮಧ್ಯೆ ನಡೆದ ಜಗಳ ತಾರಕಕ್ಕೆ ಹೋಗಿ ಚಾಕುವಿನಿಂದ ಸಾಯಿಸಲು ಹೋಗಿದ್ದ ಗಂಡನ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿ ಗಂಡನ ಬಂಧನಕ್ಕೆ ಪೊಲೀಸರು ಬಲೆ ಬೀಸಿದ್ದಾರೆ. ಗಾಯಗೊಂಡ ಹೆಂಡತಿ 28 ವರ್ಷದ ಪೂಜಾ ಅಶ್ವಥ್ ನಾರಾಯಣ್ ಎಂಬುವರ ಜೊತೆ ವಿವಾಹವಾಗಿ 2 ಮಕ್ಕಳಿದ್ದಾರೆ. ಡ್ರೈವರ್ ಕೆಲಸ ಮಾಡುವ ಗಂಡ ನಿತ್ಯ ಕುಡಿದು ಬರುವ ರೂಢಿ ಮಾಡಿಕೊಂಡಿದ್ದ. ಆಗಾಗ ಹೆಂಡತಿ ಜೊತೆ ಜಗಳ ಮಾಡಿ ಸಣ್ಣ ಪುಟ್ಟದಕ್ಕೂ ಅನುಮಾನ ಪಡುತ್ತಿದ್ದಂತೆ. ಕಳೆದ 2 ದಿನಗಳ ಹಿಂದೆ ಪೊಲೀಸರ ಗಮನಕ್ಕೆ ತಂದಿದ್ದ ಹೆಂಡತಿ ದೂರಿಗೆ ರಾಜಿ ಸಂಧಾನ ಮಾಡಿಸಿ ಒಂದೆರಡು ಏಟು ಕೊಟ್ಟು ಮನೆಗೆ ಕಳುಹಿಸಿದ್ರಂತೆ. ಪೊಲೀಸರು ಇಷ್ಟೇ ಮಾಡೋದು ಅಂತ ತನ್ನ ಚಾಳಿಯನ್ನ ಮುಂದುವರಿಸಿದ ಗಂಡ ಅಶ್ವಥ್ ನಾರಾಯಣ ಇಂದು ಏಕಾಏಕಿ ಗಲಾಟೆ ಶುರುವಾಗಿ ಚಾಕುವಿನಿಂದ ಕೊಲೆಗೆ ಯತ್ನಿಸಿದ್ದಾನೆ. ಗಂಡನಿಂದ ತಪ್ಪಿಸಿಕೊಳ್ಳಲು ಹೋದ ಹೆಂಡತಿಯ ಎಡ ಕೆನ್ನೆಗೆ ತೀವ್ರತರ ಗಾಯವಾಗಿದೆ. ರಕ್ತ ಸುರಿಸಿಕೊಂಡೇ ಜಿಲ್ಲಾಸ್ಪತ್ರೆಗೆ ಬಂದು ದಾಖಲಾದ ಹೆಂಡತಿ ಪೊಲೀಸ್ ಠಾಣೆಗೆ ಹೋಗಿ ದೂರು ನೀಡಿದ್ದಾಳೆ.
ಅದೇ ಯಾವಾಗೂ ಅನುಮಾನ ಬಿಟ್ಕೊಂಡು ನಾನು ಎಲ್ಲೂ ಕೆಲ್ಸಕ್ಕೆ ಹೋಗ್ಬಾರ್ದು, ಮಕ್ಳನ್ನು ಸಾಕ್ಬಾರ್ದು, ನಾನು ಆಚೆ ಕಡೆನೂ ಹೋಗ್ಬಾರ್ದು, ಯಾರನ್ನೂ ಮಾತಾಡಿಸ್ಬಾರ್ದು, ಫುಲ್ಲು ಎಣ್ಣೆ ಕುಡ್ದು ಎಣ್ಣೆ ಕುಡ್ದು ಅವ್ರನ್ನ ಏನೂ ಕೇಳಬಾರ್ದು ಸರ್. ನಾವು ಏನು ಕೇಳ್ದಂಗೆ ಅವ್ರು ಹೇಳ್ದಂಗೆ ಕೇಳ್ಕೊಂಡು ಇದ್ರೆ ನಾವು ಒಳ್ಳೆಯವರು, ಇಲ್ಲ ಅಂದ್ರೆ ನಾವು ಕೆಟ್ಟವರು. ನಾವು ಅವ್ರಿಗೆ ಬುದ್ಧಿ ಏನು ಹೇಳ್ಬಾರ್ದು. ಮತ್ತೆ ಯಾವಾಗಲೂ ಹೊಡಿಯೋದು, ಮಕ್ಳನ್ನೆಲ್ಲ ಬೈಯೋದು ಅಂತೆಲ್ಲ ಮಾಡ್ತಾಯಿದ್ರು. ಯಾಕೆ ಮಕ್ಳನ್ನ ಬೈತೀರ ಅಂದ್ರೆ ನಮ್ಮ ಮಕ್ಳು ನಾವು ಬೈಬಾರ್ದಾ ಅಂತೆಲ್ಲ ಕೇಳ್ತಾರೆ. ಏನಕ್ಕೆ ನಿಂದೇ ತಪ್ಪು, ನೀನೇ ಸರಿ ಇಲ್ಲ, ಮಕ್ಳನ್ನೆಲ್ಲ ಎಂತಕ್ಕೆ ಬೈಬೇಕು ಅಂತೆಲ್ಲ ಕೇಳ್ತಾ ಇದ್ದೆ. ಹಿಂಗೆ ಮಾತಿಗೆ ಮಾತು ಬಂದು ಜಗಳ ಸ್ಟಾರ್ಟ್ ಆಯಿತು. ನಿನ್ನೆ ಮೊನ್ನೆ ಎಲ್ಲ ಹೊಡೆದ್ರು, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟೆ, ಅವರು ಬಂದರು, ಬುದ್ಧಿ ಹೇಳಿದ್ರು. ಬುದ್ಧಿ ಹೇಳಿ ರೆಡಿ ಮಾಡಿ ಸರಿ ಮಾಡಿ ನೀವು ಹೋಗ್ರಿ, ನಿನ್ನ ಹೆಂಡ್ತಿ ನೀನು ಚೆನ್ನಾಗಿ ನೋಡ್ಕೋಪ್ಪ, ಚೆನ್ನಾಗಿ ಸಾಕೋಪ್ಪ ಅಂತೆಲ್ಲ ಹೇಳಿ ಕಳ್ಸಿದ್ರು. ಸರಿ ಅಂತ ಬರೋದು, ಮತ್ತೆ ಮನೇಲಿ ಅದೇ ಟಾರ್ಚರ್ ಕೊಡೋದು. ಬೆಳಗ್ಗೆ ಬಂದ್ಬಿಟ್ಟು ನನಗೆ ಸುಮ್ಮನೆ ಪೊಲೀಸ್ನವ್ರು ಕರ್ಕೊಂಡು ಹೋಗ್ತಾರೆ ಅಷ್ಟೇ, ಕರ್ಕೊಂಡು ಹೋಗ್ತಾರೆ, ಬೈತಾರೆ, ನಿನ್ನ ಮುಂದೆ ಬೈತಾರೆ, ನನ್ನ ಹೊಡಿತಾರೆ ಅಷ್ಟೇ, ನಾನು ಏನು ಮಾಡಲ್ಲ, ನಾನು ರೆಕಮೆಂಡೇಶನ್ ಮಾಡಿದ್ದೀನಿ ಅಂತ ಹೇಳಿದ್ರು. ಏನು ರೆಕಮೆಂಡೇಶನ್ ಮಾಡಿದೆ? 4 ಜನದ ಕೈಲಿ ಫೋನ್ ಮಾಡ್ಸಿದ್ದೀನಿ ಅಂದ್ರೆ ಯಾರಪ್ಪ ಅಂತವ್ರು ಫೋನ್ ಮಾಡ್ಸಿರೋರು, ನಿನ್ನ ಹೆಂಡ್ತಿಗೆ ಹಿಂಗೆಲ್ಲ ಟಾರ್ಚರ್ ಕೊಡು ಅಂತ ಹೇಳ್ತಾರ ಸ್ಟೇಷನಲ್ಲಿ ಪೊಲೀಸ್ನವ್ರಿಗೆ ಅಂತ ಹೇಳ್ದೆ. ಸರಿ ಬಿಡು, ನಾನು ಬೆಳಗ್ಗೆ ಮತ್ತೆ ಹೋಗ್ತೀನಿ ಅಂದೆ. ಹೋಗ್ತೀಯ ಅಂತ ಕೇಳಿದ್ರು. ಹ್ಞೂ ಹೋಗ್ತೀನಿ ಅಂತಂದೆ. ಹೋಗ್ತೀನಿ ಅಂದಿದ್ದಕ್ಕೆ ಚಾಕು ತಗೊಂಡು ಇಲ್ಲಿ ಹಾಕೋಕ್ ಹೋಗ್ತಾ ಇದ್ದಿದ್ದು ನಾನು ಚೆನ್ನಾಗಿ ಒದ್ದಾಡ್ಬಿಟ್ಟಿದ್ದಕ್ಕೆ ಇಲ್ಲಿ ಬಿತ್ತು. ಇಲ್ಲಿ ಬಿದ್ದು ಹಾಸ್ಪಿಟಲ್ಗೆ ಹೋಗಿ ಇಂಜೆಕ್ಷನ್ ಇದು ಹೊಲಿಗೆ ಹಾಕಿದ್ದಾರೆ.
ಮೂತಿ ಅದ್ಮಾಗ ಬಂದು ಅದುಮ್ಕೊಂಡು
ಅದೇ ಬಾಯಿ ಅದುಮ್ಕೊಂಡು ಇಲ್ಗಾಕೋಕ್ ಹೋಗಿದ್ದು, ಬಾಯಿ ಅದುಮ್ಕೊಂಡು ನಾನು ಒದ್ದಾಡಿದ್ದಕ್ಕೆ ಇಲ್ಲಿಗೆ ಬಿತ್ತು. ಇಲ್ಲಿಗೆ ಬಿದ್ದು ಜೋರಾಗಿ ಕಿರ್ಚ್ಕೊಂಡ್ಬಿಟ್ಟೆ. ನಾನು ದೊಡ್ಡ ಮಗ ಎದ್ದು ಬಾಗ್ಲು ತೆಗೆದು ಆಚೆ ಕಡೆಗೆ ಹೋಗಿ ಬೇರೆಯವ್ರ ಮನೆ ಹತ್ರ ಹೋಗಿ ಅವ್ರ ಹತ್ರ ಕೇಳ್ಕೊಂಡು ಅವ್ರ ಪೊಲೀಸ್ನವ್ರಿಗೆ ಫೋನ್ ಮಾಡಿ ಅವ್ರ ಪೊಲೀಸ್ನವ್ರ ಕರೆಸಿ ಅವ್ನಿಗೆ ಹೊಡೆದು ಮನೆಯಲ್ಲೇ ಇಕ್ಕಿದ್ರು. ನಾನು ಟೇಷನ್ ಇದು ಹಾಸ್ಪಿಟಲ್ಗೆ ಬಂದು ಸ್ಟಿಚ್ ಹಾಕ್ಸ್ಕೊಂಡು ಟೇಷನ್ ಹತ್ರ ಹೋಗಿ ಇವಾಗ ಟೇಷನಲ್ಲಿ ಕರ್ಕೊಂಡೋಗಿ ಕುಂಡ್ರಿಸಿದ್ದಾರೆ ಅವನ್ನ.
ಇನ್ನು ಈ ಫ್ಯಾಮಿಲಿ ಕತೆ ಗೊತ್ತೇ ಇದ್ದ ನಗರ ಮಹಿಳಾ ಠಾಣಾ ಪೊಲೀಸರು ಕೂಡಲೇ ಅಲರ್ಟ್ ಆಗಿ ದೂರು ದಾಖಲಿಸಿಕೊಂಡು ಗಂಡನ ಬಂಧನಕ್ಕೆ ಬಲೆ ಬೀಸಿದ್ದಾರೆ. ಕ್ಯಾಮರಾ ಪರ್ಸನ್ ಅಶ್ವ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur.